ಕ್ಯಾಥೋಲಿಕ್ ಧರ್ಮಗುರು ಪೋಪ್ ಫ್ರಾನ್ಸಿಸ್ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸುವ ಸಲುವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರೋಮ್ ತಲುಪಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಭಾರತೀಯ ಅಧಿಕಾರಿಗಳು ರಾಷ್ಟ್ರಪತಿ ಅವರನ್ನು ಸ್ವಾಗತಿಸಿದರು.
पोप फ्रांसिस का अंतिम संस्कार आज। राष्ट्रपति द्रौपदी मुर्मू, ट्रंप, ज़ेलेंस्की समेत कई राष्ट्राध्यक्ष होंगे शामिल।
ರಾಷ್ಟ್ರಪತಿ ದ್ರೌಪದಿ ಮುರ್ಮು ವ್ಯಾಟಿಕನ್ ಸಿಟಿಯ ಸೇಂಟ್ ಪೀಟರ್ಸ್ನಲ್ಲಿರುವ ಬೆಸಿಲಿಕಾದಲ್ಲಿ ಇಡಲಾಗಿರುವ ಪೋಪ್ ಫ್ರಾನ್ಸಿಸ್ ಅವರ ಪಾರ್ಥಿವ ಶರೀರಕ್ಕೆ ಪುಷ್ಪನಮನ ಸಲ್ಲಿಸಲಿದ್ದಾರೆ.
भारत में राजकीय शोक। पोप फ्रांसिस का अंतिम संस्कार आज। राष्ट्रपति द्रौपदी मुर्मू, ट्रंप, ज़ेलेंस्की समेत कई राष्ट्राध्यक्ष होंगे शामिल।
ರಾಷ್ಟ್ರಪತಿ ಅವರೊಂದಿಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು, ಅಲ್ಪಸಂಖ್ಯಾತ ವ್ಯವಹಾರಗಳ ರಾಜ್ಯ ಸಚಿವ ಜಾರ್ಜ್ ಕುರಿಯನ್ ಮತ್ತು ಗೋವಾ ವಿಧಾನಸಭೆಯ ಉಪಸಭಾಪತಿ ಜೋಶುವಾ ಡಿಸೋಜಾ ತೆರಳಲಿದ್ದಾರೆ.
भारत में राजकीय शोक। पोप फ्रांसिस का अंतिम संस्कार आज। राष्ट्रपति द्रौपदी मुर्मू, ट्रंप, ज़ेलेंस्की समेत कई राष्ट्राध्यक्ष होंगे शामिल।
ಇಂದು ನಡೆಯಲಿರುವ ಪೋಪ್ ಫ್ರಾನ್ಸಿಸ್ ಅಂತ್ಯಕ್ರಿಯೆಯಲ್ಲಿ ವಿಶ್ವದ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ.
भारत में राजकीय शोक।
ಪೋಪ್ ಫ್ರಾನ್ಸಿಸ್ ಈ ತಿಂಗಳ ಇಪ್ಪತ್ತೊಂದರಂದು ನಿಧನರಾಗಿದ್ದರು.
पोप फ्रांसिस का अंतिम संस्कार आज। राष्ट्रपति द्रौपदी मुर्मू, ट्रंप, ज़ेलेंस्की समेत कई राष्ट्राध्यक्ष होंगे शामिल। भारत में राजकीय शोक।